ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ಕಥಾ ಸಂಚಿಕೆಯಲ್ಲಿ ನಾವು ಆಸ್ತಿಕ ಋಷಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಹಿಂದೆ ಜರತ್ಕಾರು ಎಂಬ ಋಷಿ ವನದಲ್ಲಿ ಸಂಚಾರ ಮಾಡುತ್ತಿರುವಾಗ ಅವರ ಪಿತೃಗಳು ನೀನು ಬೇಗನೆ ಗೃಹಸ್ಥನಾಗಿ ನಮ್ಮ ವಂಶವನ್ನು ಬೆಳೆಸಬೇಕು ಎಂದು ಆಜ್ಞಾಪಿಸಿದರು. ಆಗ ಜರತ್ಕಾರು ಋಷಿಗಳು ತಾನು ಕಾಡಿನಲ್ಲಿ ಹೋಗಿ ನನಗೆ ಯಾರಾದರೂ ಹೆಣ್ಣು ಕೊಡುತ್ತೀರಾ ಎಂದು ಮೂರು ಬಾರಿ ಕೂಗುವೆ. ಅಷ್ಟರಲ್ಲಿ ಯಾರಾದರೂ ಬಂದು ಕನ್ಯೆಯನ್ನು ಕೊಟ್ಟರೆ ಮದುವೆಯಾಗುತ್ತೇನೆ. ಆ ಹುಡುಗಿ ನನ್ನ ಹೆಸರಿನವಳೇ ಆಗಿರಬೇಕು ಎಂದು ಹೇಳಿದರು. ಆಗ ಪಿತೃಗಳು ತಥಾಸ್ತು ಎಂದರು. ಅಂತೆಯೇ ಒಂದು ನಿರ್ಜನವಾದ ಅರಣ್ಯದಲ್ಲಿ ನಿಂತು ನಾನು ಮದುವೆಯಾಗುತ್ತೇನೆ, ಯಾರಾದರೂ ಕನ್ಯಾದಾನ ಮಾಡುತ್ತೀರಾ ಎಂದು ಕೂಗಿದರು. ಅಷ್ಟರಲ್ಲಿ ವಾಸುಕಿ ಸರ್ಪ ತನ್ನ ತಂಗಿಯನ್ನು ತಂದು ಒಪ್ಪಿಸಿದ. ಅವಳ ಹೆಸರೇನು ಎಂದು ಕೇಳಿದಾಗ ಜರತ್ಕಾರು ಎಂದು ಹೇಳಿದ. ಆಗ ಅವರು ವಿಧಿಯ ಆಟ ವಿಚಿತ್ರ ಎಂದು ವಿವಾಹಕ್ಕೆ ಒಪ್ಪಿದರು. ಆದರೆ ಒಂದು ಷರತ್ತನ್ನು ಮುಂದಿಟ್ಟರು. ಅದೇನೆಂದರೆ ವಿವಾಹದ ನಂತರ ನನ್ನ ಯಾವ ಕಾರ್ಯಕ್ಕೂ ಈಕೆ ವಿಘ್ನ ತರಬಾರದು, ಏನಾದರೂ ವಿಘ್ನ ಮಾಡಿದರೆ ತಕ್ಷಣ ಬಿಟ್ಟು ಹೋಗುವೆ ಎಂದು ಒಪ್ಪಿ ವಿವಾಹವಾಯಿತು. ಮುಂದೆ ಒಂದು ದಿನ ಸಾಯಂಕಾಲ ಜರತ್ಕಾರು ಋಷಿ ತನ್ನ ಹೆಂಡತಿಯ ತೊಡೆಯ ಮೇಲೆ ವಿಶ್ರಮಿಸುತ್ತಿದ್ದರು. ಸೂರ್ಯ ಅಸ್ತಂಗತನಾಗುತ್ತಿದ್ದ. ಆಗ ಸಾಧ್ವಿಯಾದ ಮಡದಿ ತನ್ನ ಗಂಡನ ಸಂಧ್ಯಾವಂದನೆ ಲೋಪವಾಗುತ್ತದೆ ಎಂದು ಯೋಚಿಸಿ ಗಂಡನನ್ನು ಎಬ್ಬಿಸುತ್ತಾಳೆ. ಎಚ್ಚೆತ್ತ ಪತಿ ಕೋಪಗೊಂಡು ಯಾಕೆ ನಿದ್ರೆಗೆ ವಿಘ್ನ ಮಾಡಿದೆ ಎಂದರು. ಆಗ ಅವಳು ಸೂರ್ಯಾಸ್ತವಾಗುತ್ತಿತ್ತು, ನಿಮ್ಮ ಧರ್ಮ ಲೋಪವಾಗುತ್ತಿತ್ತು ಎಂದಾಗ ನನ್ನ ಅರ್ಘ್ಯ ಸ್ವೀಕಾರ ಮಾಡದೆ ಸೂರ್ಯ ಹೇಗೆ ಮುಳುಗುತ್ತಾನೆ ಎಂದು ಹೇಳಿ ಮನೆಯಿಂದ ಹೊರಟರು. ಆಗ ಆತನ ಪತ್ನಿ ಸಂತಾನವನ್ನು ಕರುಣಿಸಿ ಎಂದು ಅಂಗಲಾಚಿದಾಗ ಮಮ ಅಂಶಃ ತವ ಗರ್ಭೆ ಅಸ್ತಿ, ನನ್ನ ಒಂದು ಅಂಶವು ನಿನ್ನ ಗರ್ಭದಲ್ಲಿ ಇದೆ ಎಂದು ಹೇಳಿ ಹೊರಟು ಹೋದರು. ಅಸ್ಥಿ ಎಂದು ಹೇಳಿದ ಮೇಲೆ ಹುಟ್ಟಿದ್ದರಿಂದ ಅವರ ಮಗನಿಗೆ ಆಸ್ತಿಕ ಎಂದು ನಾಮಕರಣವಾಯಿತು. ಮುಂದೆ ಈತನೇ ಜನಮೇಜಯನ ಸರ್ಪಯಾಗವನ್ನು ನಿಲ್ಲಿಸಿ ನಾಗವಂಶವನ್ನು ರಕ್ಷಿಸಿದವನು. ಎಲ್ಲಿಯಾದರೂ ಸರ್ಪದ ಭಯ ಇದ್ದರೆ ಈ ಆಸ್ತಿಕ ಋಷಿಗಳ ಸ್ಮರಣೆ ಮಾಡಿದರೆ ಸರ್ಪ ಭಯ ನಿವಾರಣೆಯಾಗುತ್ತದಂತೆ. ಇದೇ ರೀತಿ ದೈನಂದಿನ ಕಥೆಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.